ಜಮೀನುಗಳ ದಾಖಲೆಗಳನ್ನು ರದ್ದು ಮಾಡಲು ನೋಟಿಸ್ ಕೊಟ್ಟಿರುವ ಕಂದಾಯ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಶಿವಮೊಗ್ಗದಲ್ಲಿ ರೈತರ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ HR Basavarajappa ತಿಳಿಸಿದ್ದಾರೆ. ಏಪ್ರಿಲ್ 15ರಂದು ಮಂಗಳವಾರ ಮೆರವಣಿಗೆಯು ಸೈನ್ಸ್ ಮೈದಾನದಿಂದ ಹೊರಡಲಿದ್ದು, ಜಿಲ್ಲಾಧಿಕಾರಿ ಕಚೇರಿ ತಲುಪಿ ಅಲ್ಲಿನ ಆವರಣದಲ್ಲಿ ಅಲ್ಲಿ ಸಭೆ ನಡೆಸಲಾಗುವುದು ಎಂದು ತಿಳಿಸಿದ್ದಾರೆ. ಇನ್ನು ಜಿಲ್ಲೆಯಲ್ಲಿ ಶರಾವತಿ ಮುಳುಗಡೆಯಿಂದ ಸ್ಥಳಾಂತರಗೊಂಡ ಸಂತ್ರಸ್ತರಿಗೆ, ರೈತರಿಗೆ ಬೇರೆ ಕಡೆ ಜಮೀನು ಮಂಜೂರು ಮಾಡಿದೆ ಮತ್ತು ಕಂದಾಯ ಭೂಮಿ, ಗೋಮಾಳ ಭೂಮಿ, ಹುಲ್ಲು ಭೂಮಿ, ಕರಾಬು ಭೂಮಿಗಳಲ್ಲಿ ಇತರೆಯವರಿಗೂ ಜಮೀನು ಮಂಜೂರು ಮಾಡಿದ್ದು, ಸುಮಾರು 60ರಿಂದ 70 ವರ್ಷಗಳಿಂದಲೂ ಸರ್ಕಾರದಿಂದ ಹಕ್ಕುಪತ್ರ ಪಡೆದು ಖಾತೆ ಪಹಣಿ ದಾಖಲಾಗಿ ಪೋಡು ಮಾಡಿಸಿಕೊಂಡು ನೆಮ್ಮದಿಯಿಂದ ತೋಟಗಳನ್ನು, ಇತರೆ ಬೆಳೆಗಳನ್ನು ಬೆಳೆದು ಅಲ್ಲಿಯೇ ಮನೆ ಕಟ್ಟಿಕೊಂಡು ಬ್ಯಾಂಕ್ ಹೊರಗಡೆ ಸಾಲ ಪಡೆದು ವ್ಯವಸಾಯ ವೃತ್ತಿ ಮಾಡ್ತಿದ್ದಾರೆ. ಕೆಲವು ರೈತರು 30-40 ವರ್ಷಗಳಿಂದ ಬಗರ್ ಹುಕುಂ ಸಾಗುವಳಿ ಮಾಡ್ತಾ ಇದ್ದು ರೈತರ ಹಕ್ಕುಪತ್ರಗಳನ್ನು ಕೊಟ್ಟಿಲ್ಲ ಎಂದು ತಿಳಿಸಿದರು.
ಹೋರಾಟದ ಬಗ್ಗೆನೇ ಚಳುವಳಿ ಮಾಡ್ತಾಯಿದ್ವಿ. ಸಾಗುವಳಿ ಚೀಟಿ ಹಕ್ಕುಪತ್ರ ಕೊಡಿ, ಸಾಗುವಳಿ ಚೀಟಿ ಹಕ್ಕುಪತ್ರ ಕೊಡಿ ಅಂಥೇಳಿ ಇಲ್ಲೇ ತನಕ ಚಳುವಳಿ ಮಾಡ್ತಾಯಿದ್ವಿ. ಈಗ ಭಾಳ ವಿಶೇಷವಾದ ಒಂದು ಸಂದರ್ಭ ಒದಗಿ ಬಂದಿದೆ. ಇವತ್ತು ಶರಾವತಿ ಮುಳುಗಡೆಗೆ ಸುಮಾರು 56, 58ನೇ ಇಸ್ವಿಯಲ್ಲಿ ಶರಾವತಿ ಮುಳುಗಡೆಯವರಿಗೆ ಭೂಸ್ವಾಧೀನಾಧಿಕಾರಿ ಅವರಿಗೆ ಪತ್ರ ಕೊಟ್ಟಿದ್ದಾರೆ. ನಿಮ್ಮದು 18 ಎಕರೆ ಮುಳುಗಡೆ ಆಗಿದೆ, 10 ಎಕರೆ ಭದ್ರಾವತಿ ತಾಲೂಕಿನ ಕೆಂಗನಹಳ್ಳಿ ಸರ್ವೆ ನಂಬರ್ 1ರಲ್ಲಿ ನೀವು ಸಾಗು ಮಾಡಿ ಸಾಗುವಳಿ ಚೀಟಿ ತಗೊಳ್ರಿ ಅಂತ. ಹೀಗೆ ಬೇರೆ ಬೇರೆ ವಿವಿಧವಾಗಿ ಎಲ್ಲ ಕಡೆ ಸಾಗುವಳಿ ಚೀಟಿ ತಗೊಳ್ರಿ ಅಂಥೇಳಿ ಭೂ ಸ್ವಾಧೀನಾಧಿಕಾರಿ ಹಕ್ಕುಪತ್ರ ಕೊಟ್ಟಿದ್ದಾರೆ. 60, 61, 62, 63ನೇ ಇಸ್ವಿ ಒಳಗಡೆ ಹಕ್ಕುಪತ್ರ ತಗೊಂಡು ತೋಟ ಮಾಡಿ ಮನೆ ಕಟ್ಕೊಂಡು ಬ್ಯಾಂಕಲ್ಲಿ ಸಾಲ ಎಲ್ಲ ಮಾಡಿ ಅವ್ರು ಅಷ್ಟೋ ಇಷ್ಟೋ ನೆಮ್ಮದಿಯಿಂದ ಇದ್ದಾರೆ. ಅವರಿಗೆ ನೋಟಿಸ್ ಬಂದಿದ್ದಾವೆ ಅರಣ್ಯ ಇಲಾಖೆಯವರು ಮತ್ತು ಅವ್ರ ಜೊತೆಗೆ 65, 70, 71, 75, 80, 90 ಹಿಂಗೆ ಹೆಚ್ಚು ಕಮ್ಮಿ 30, 40, 50, 60 ವರ್ಷಗಳಲ್ಲಿ ಬೇರೆಯವ್ರಿಗೂ ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ. ಅಂದರೆ ಆವಾಗ ಸಾಗುವಳಿ ಚೀಟಿ ಕೊಡುವಾಗ ಕಂದಾಯ ಭೂಮಿ ಇದ್ರೇ ಕೊಡೋದು, ಅರಣ್ಯ ಭೂಮಿ ಇದ್ದರೆ ಕೊಡಲ್ಲ. ಅವತ್ತಿನ ರೆಕಾರ್ಡ್ ಪ್ರಕಾರ ಕಂದಾಯ ಭೂಮಿ ಅಂಥೇಳೇ ಎಲ್ಲರಿಗೂ ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ. ಅವೆಲ್ಲವೂ ಕೂಡ ಇವರು ಅದಾದ ನಂತರ ನೋಟಿಫೈ ಮಾಡ್ಕೊಂಡು ಸಾಗುವಳಿ ಚೀಟಿ ಕೊಟ್ಟ ನಂತರ ಇವರು ನೋಟಿಫೈ ಮಾಡ್ಕೊಂಡಿದ್ದಾರೆ ಅರಣ್ಯಕ್ಕೆ. ಇವರು ಹೇಗೆ ಅಂತೇಳಿದರೆ ಬೇರೆ ಎಲ್ಲೋ ರಿಲೀಸ್ ಮಾಡಿಸ್ಕೊಳ್ಬೇಕು ಇವರು ಭೂಮಿನ, ಅರಣ್ಯ ಭೂಮಿನ. ಕೇಂದ್ರ ಸರ್ಕಾರ 1:3 ನಮಗೆ ಕಂದಾಯ ಭೂಮಿ ಕೊಡ್ರಿ ಅಂತ ಕೇಳ್ತಾರೆ. ಆವಾಗ ಅಲ್ಲೆಲ್ಲೋ ಕೂತ್ಕೊಂಡು ಇವರು ಇದು ಎಲ್ಲೆಲ್ಲೈತೆ ಅಂತ ಬರೀ ದಾಖಲೆಗಳು ಹುಡುಕ್ತಾರೆ. ಕಂದಾಯ ಭೂಮಿ ಇಲ್ಲೈತೆ ಇಲ್ಲೈತೆ ಅಂತೇಳಿ ಸಾಗುವಳಿ ಚೀಟಿ ಕೊಟ್ಟೋಕ್ಕೂ ಕೊಟ್ಟರು, ಕೊಡದೇ ಇದ್ದೋಕ್ಕೂ ಕೊಟ್ಬಿಟ್ರು. ಹಾಗಾಗಿ ಅವರು ಅರಣ್ಯ ಅಂತ ನೋಟಿಫೈ ಮಾಡ್ಕೊಂಬಿಟ್ರು. ಅರಣ್ಯ ಅಂತ ನೋಟಿಫೈ ಮಾಡ್ಕೊಂಡು ಸಾಗುವಳಿ ಹಕ್ಕುಪತ್ರ ಕೊಟ್ಟು ಖಾತೆ ಪಹಣಿ ಆದಂಥ ಸಾಲ ತಗೊಂಡು ಎಲ್ಲ ತೋಟ ಎಲ್ಲ ಮಾಡ್ಕೊಂಡಂಥ ಜಮೀನಿಗೆ ಇವತ್ತು ಅರಣ್ಯ ಇಲಾಖೆಯವರು ಅಸಿಸ್ಟೆಂಟ್ ಕಮಿಷನರಿಗೆ, ಆಯಾ ಅಸಿಸ್ಟೆಂಟ್ ಕಮಿಷನರಿಗೆ, ಉಪವಿಭಾಗಾಧಿಕಾರಿಗಳಿಗೆ ಇದು ನಮ್ಮದು ಅರಣ್ಯ, ಈ ಹಕ್ಕುಪತ್ರ ಮತ್ತು ಖಾತೆ ಪಹಣಿ ರದ್ದು ಮಾಡಿರಿ ಅಂತೇಳಿ ಅವರಿಗೆ ಮನವಿ ಮಾಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ಅಸಿಸ್ಟೆಂಟ್ ಕಮಿಷನರು ರೈತರಿಗೆ ಇವತ್ತು ಸಾವಿರಾರು ನೋಟಿಸ್ ಕೊಡ್ತಾ ಇದ್ದಾರೆ. ಹೆಚ್ಚು ಕಮ್ಮಿ 10-20 ಸಾವಿರ ನೋಟಿಸ್ ಕೊಟ್ಟಿದ್ದಾರೆ. ಈ ಹಂತ ಹಂತವಾಗಿ ಕೊಡ್ತಾ ಇದ್ದಾರೆ. ನೀವು ಅರಣ್ಯ ಇಲಾಖೆ ಜಮೀನು ಸಾಗುವಳಿ ಮಾಡಿದ್ದೀರಿ ಅಂಥೇಳಿ ಅರಣ್ಯ ಇಲಾಖೆಯವರು ನಿಮ್ಮ ವಿರುದ್ಧ ದೂರು ಸಲ್ಲಿಸಿದ್ದಾರೆ. ನಿಮ್ಮಲ್ಲಿ ಏನು ದಾಖಲೆ ಇದ್ದರೆ ನೀವು ತಂದು ಹಾಜರುಪಡಿಸಿ, ಬರದೇ ಹೋದರೆ ಏಕಪಕ್ಷೀಯವಾಗಿ ತೀರ್ಮಾನ ಮಾಡ್ಬೋದು. ನಿಮ್ಮ ಹಕ್ಕುಪತ್ರಗಳನ್ನ, ದಾಖಲೆಗಳನ್ನು ಏಕ ವಜಾ ಮಾಡಬಾರ್ದು ಅಂತಕ್ಕಂಥ ನೋಟಿಸನ್ನು ಕೊಟ್ಟಿದ್ದಾರೆ. ಇವತ್ತು ರೈತರು ತುಂಬ ಆತಂಕಕ್ಕೊಳಗಾಗಿದ್ದಾರೆ. ಅದಕ್ಕೆ ನಾವಿವತ್ತು ಎರಡೂ ಸರ್ಕಾರಗಳ ಜವಾಬ್ದಾರಿ ಇದೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳ ಜವಾಬ್ದಾರಿ ಇದೆ. ಇದನ್ನು ಯಾವ ರೀತಿ ವಜಾ ಮಾಡ್ದಂಗೆ, ದಾಖಲೆ ವಜಾ ಮಾಡ್ದಂಗೆ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇನ್ನು ಬಗರುಕುಮ್ನವ್ರು ಇದ್ದಾರೆ. ಬಗರುಕುಮ್ನವ್ರು ಕೆಲವರು ಭಾಳ ವರ್ಷದಿಂದ ಮಾಡಿದ್ದಾರೆ, ಕಂದಾಯ ಭೂಮಿಯಲ್ಲಿ ಮಾಡಿದ್ದಾರೆ, ಅವ್ರಿಗೆ ಹಕ್ಕುಪತ್ರ ಕೊಟ್ಟಿಲ್ಲ. ಅವ್ರಿಗೇನೋ ಈಗ ಕಂದಾಯ ಮಂತ್ರಿಗಳು ಹಕ್ಕುಪತ್ರ ಕೊಡ್ತೀವಿ ಅಂತಾರೆ, ಕೊಡಲಿ, ಸಂತೋಷ. ಆದರೆ ಈ ಹಕ್ಕುಪತ್ರ ಕೊಟ್ಟು 40-50 ವರ್ಷ ಆದರೆ ಇವತ್ತು ನೋಟಿಸ್ ಕೊಟ್ಟಾರೆ ಅಂತ ಅಂದರೆ ನಮ್ಗೆ ಅವ್ರ ಕತೆ ಏನಾಗೋದು? ಎಲ್ಲ ಆತಂಕಕ್ಕೊಳಗಾಗಿದ್ದಾರೆ. ಎಲ್ಲರೂ ಕೂಡ ಸಾಮೂಹಿಕವಾಗಿ ವಿಷ ಕುಡಿಯೋ ಹೊತ್ತು ಬಂದಿದೆ ಈಗ ರೈತರಿಗೆ. ಅವ್ರು ಇರೋ ಭೂಮಿ ಅಷ್ಟು 2 ಎಕರೆ, 4 ಎಕರೆ, 3 ಎಕರೆ ಎಲ್ಲ ಅವತ್ತು ಸಾಗುವಳಿ ಚೀಟಿ ಕೊಡ್ಬೇಕಾರೆ ಕಂದಾಯ ಭೂ ಕಾಯ್ದೆ ಪ್ರಕಾರ ಇವತ್ತು 4 ಎಕರೆ 36 ಗುಂಟೆ ಒಳಗನೆ ಒಬ್ಬ ವ್ಯಕ್ತಿಗೆ ಒಂದು ಕುಟುಂಬಕ್ಕೆ ಕೊಡೋಕ್ಕೆ ಅವಕಾಶ ಇರೋದು ಕಂದಾಯದ ಕಾನೂನು ಪ್ರಕಾರ, ರೆವಿನ್ಯೂ ಆ್ಯಕ್ಟ್ ಪ್ರಕಾರ, ದರಖಾಸ್ತು ಮಂಜೂರು ಮಾಡೋ ಆ್ಯಕ್ಟ್ ಪ್ರಕಾರನ ಅಷ್ಟು ಒಳಗಡೆನೇ ಕೊಟ್ಟಿದ್ದಾರೆ, ಕನ್ಫರ್ಮ್ ಮಾಡ್ಕೊಂಡೇ ಕೊಟ್ಟಿದ್ದಾರೆ. ಅಂದ್ರೆ ಅವರೆಲ್ಲರೂ ಕೂಡ 4 ಎಕರೆ 36 ಗುಂಟೆ ಒಳಗಡೆ ಇರೋ ರೈತರು ಅಂತ ಸರ್ಕಾರನೇ ಕನ್ಫರ್ಮ್ ಮಾಡ್ಕೊಂಡು ಕೊಟ್ಟಂಥ ಸಣ್ಣ ರೈತರು ಎಲ್ಲರಿಗೂ 4 ಎಕರೆ 36 ಗುಂಟೆ ಇದೆ ಅಂತ ಹೇಳಲ್ಲ, 1 ಎಕರೆ ಇದೆ, 2 ಎಕರೆ ಇದೆ, 3 ಎಕರೆ ಇದೆ. ಸಣ್ಣ ಹಿಡುವಳಿದಾರರು ಅಂಥೇಳಿ ಇವತ್ತು ಎಲ್ಲರಿಗೂ ಕೊಟ್ಟಂಥ ಜಮೀನಿಗೆ ಇವತ್ತು ಮತ್ತೆ ಸರ್ಕಾರ ಕಸ್ಕೊಳ್ತಕ್ಕಂಥ ಒಂದು ಪ್ರಯತ್ನ ನಡೀತಾ ಇದೆ. ಈ ಬಗ್ಗೆ ರಾಜ್ಯ ಸರ್ಕಾರ ಜಂಟಿ ಜವಾಬ್ದಾರಿ ಇದೆ. ಕೇಂದ್ರ ಸರ್ಕಾರದ ಅರಣ್ಯ ಕೇಂದ್ರ ಸರ್ಕಾರದ ಬರುತ್ತೆ ಜವಾಬ್ದಾರಿ.